ಟ್ಯೂಷನ್ ಹೇಳಿಕೊಡುವ ನೆಪದಲ್ಲಿ ಪಕ್ಕದ ಮನೆಯ ಹುಡುಗನನ್ನ ಬಳಸಿಕೊಳ್ಳುತ್ತಿದ್ದ ಟೀಚರ್ ಇವಳು ಅಂಜಲಿ ಅಂತ. ಇವಳು ಕಾಮರ್ಸ್ ಸಬ್ಜೆಕ್ಟ್ನ ಲೆಕ್ಚರ್ ಆಗಿದ್ದು ಪಕ್ಕದ ಮನೆಯ ಹುಡುಗನನ್ನು ಮನೆಗೆ ಕರೆಯಿಸಿ ನಾನಿವತ್ತು ನಿನಗೆ ಪ್ರಾಕ್ಟಿಕಲ್ ಕ್ಲಾಸ್ ತೆಗೆದುಕೊಳ್ಳುತ್ತೇನೆ ಅಂತ ಹೇಳಿ ಅವನನ್ನ ಬಳಸಿಕೊಳ್ತಾಳೆ. ಕತೆ ಈಗ ಫ್ಲಾಶ್ ಬ್ಯಾಕ್ಗೆ ಹೋಗುತ್ತದೆ. ಅಂಜಲಿ ಮುಂಬೈಗೆ ಟ್ರಾನ್ಸ್ಫರ್ ಆಗಿ ಒಂದು ಬಾಡಿಗೆ ಮನೆ ಮಾಡ್ತಾಳೆ. ಅವಾಗ ಅವಳ ಪಕ್ಕದ ಮನೆಯ ಹುಡುಗ ಆಕಾಶ್ ಅವಳ ಸೌಂದರ್ಯಕ್ಕೆ ಫಿದಾ ಆಗುತ್ತಾನೆ. ಇವರು ಆಕಾಶ್ನ ತಾಯಿ ವಿಮಲಾ ಹಾಗೂ ತಂಗಿ ಸ್ನೇಹ. ಆಕಾಶ್ನ ತಂದೆ ತೀರಿ ಹೋಗಿದ್ದು ತಾಯಿಯ ಪೆನ್ಷನ್ ಹಣದಲ್ಲಿ ಮನೆ ನಡೆಯುತ್ತಿರುತ್ತದೆ. ಅವತ್ತಿನ ನೈಟ್ ಆಕಾಶ್ನ ಮನೆಗೆ ಬಂದ ಅಂಜಲಿ ನಮ್ಮ ಮನೆಯಲ್ಲಿ ಲೈಟ್ಸ್ ಆನ್ ಆಗುತ್ತಿಲ್ಲ ಅಂತ ವಿಮಲಾಗೆ ಹೇಳ್ತಾಳೆ. ಅವಾಗ ಸ್ನೇಹ, ನನ್ನ ಅಣ್ಣ ಎಲ್ಲಾ ಎಲೆಕ್ಟ್ರಿಕಲ್ ವರ್ಕ್ ಮಾಡುತ್ತಾನೆ, ಅವನನ್ನ ಕರ್ತ್ಕೊಂಡು ಹೋಗಿ ಅಂತ ಹೇಳ್ತಾಳೆ. ನಂತರ ಅಂಜಲಿಯ ಮನೆಗೆ ಹೋದ ಆಕಾಶ್ ತಕ್ಷಣವೇ ಲೈಟ್ಸ್ ರಿಪೇರಿ ಮಾಡ್ತಾನೆ. ಅವಾಗ ಖುಷಿಯಾದ ಅಂಜಲಿ ಆತನಿಗೆ thanks ಹೇಳಿ ಮರುದಿನ ಸ್ವೀಟ್ ಮಾಡಿಕೊಂಡು ಆಕಾಶ್ನ ಮನೆಗೆ ಹೋಗಿ ನಿನಗೆ ಹೆಲ್ಪ್ ಮಾಡಿದ್ದಕ್ಕೆ ಇದನ್ನು ತಂದಿದ್ದೇನೆ ಅಂತ ಹೇಳ್ತಾಳೆ. ಅವಾಗ ಸ್ನೇಹ, ನೀವೇನ್ ವರ್ಕ್ ಮಾಡುತ್ತೀರಾ ಅಂತ ಕೇಳ್ತಾಳೆ. ಅವಾಗ ಅಂಜಲಿ, ನಾನು ಅಕೌಂಟೆನ್ಸಿ ವಿಷಯದ ಲೆಕ್ಚರ್ ಆಗಿದ್ದೇನೆ ಅಂತ ಹೇಳ್ತಾಳೆ. ಅವಾಗ ವಿಮಲಾ, ಆಕಾಶ್ ಅಕೌಂಟೆನ್ಸಿ ವಿಷಯದಲ್ಲಿ ಸ್ವಲ್ಪ ವೀಕ್, ಅವನಿಗೆ ಟ್ಯೂಷನ್ ಹೇಳಿಕೊಡಿ ಅಂತ ಹೇಳ್ತಾಳೆ. ಅವಾಗ ಅಂಜಲಿ, ನನ್ನ ಮನೆ ನಿನ್ನ ಮನೆ ಇದ್ದಾಗೆ ಯಾವಾಗ ಬೇಕಾದ್ರೂ ಬಾ ಅಂತ ಆಕಾಶ್ಗೆ ಹೇಳಿ ಹೋಗುತ್ತಿರುತ್ತಾಳೆ. ಅವಾಗ ಆಕಾಶ್ ಅಂಜಲಿಯನ್ನು ನೋಡಿ ಸ್ಮೈಲ್ ಕೊಡುತ್ತಾನೆ. ನಂತರ ಇವನಿಗೆ ಟ್ಯೂಷನ್ ಹೇಳಿಸಿಕೊಳ್ಳಲು ಆಕಾಶ್ ಅಂಜಲಿಯ ಮನೆಗೆ ಹೋಗ್ತಾನೆ. ಅವಾಗ ಅಂಜಲಿ ಹಾಟ್ ಆಗಿ ಡ್ರೆಸ್ ಮಾಡಿಕೊಂಡು ಆಕಾಶ್ನನ್ನು ನೋಡಿ ಖುಷಿಯಾಗಿ ತನ್ನ ಪಕ್ಕದಲ್ಲಿ ಕುಳಿತುಕೊಳ್ಳುವಂತೆ ಹೇಳ್ತಾಳೆ. ಅವಾಗ ಆಕಾಶ್ ತುಂಬಾ ನಾಚಿಕೆ ಪಡುತ್ತಾನೆ. ಅವಾಗ ಅಂಜಲಿ, ನೀನು ತುಂಬಾ ನಾಚಿಕೊಳ್ತಿದ್ಯಾ, ನಿನಗೆ ಯಾರು ಗರ್ಲ್ ಫ್ರೆಂಡ್ ಇಲ್ಲವೇ ಅಂತ ಕೇಳ್ತಾಳೆ. ಅವಾಗ ಆಕಾಶ್ ಇಲ್ಲ ಅಂತ ಹೇಳ್ತಾನೆ. ಅವಾಗ ಅಂಜಲಿ ಬೇಗನೆ ಟ್ಯೂಷನ್ ಸ್ಟಾರ್ಟ್ ಮಾಡುವುದಾಗಿ ಹೇಳಿ ತುಂಬಾನೇ ಕ್ಲೋಸ್ ಆಗಿ ಕುಳಿತು ಆತನ ಕೈ ಹಿಡಿದುಕೊಂಡು ಮುತ್ತು ಕೊಡಲು ಹೋಗುತ್ತಾಳೆ. ಅವಾಗ ಶಾಕ್ ಆದ ಆಕಾಶ್ ನನಗೆ ಅರ್ಜೆಂಟ್ ಕೆಲಸವಿದೆ ಅಂತ ಹೇಳಿ ಓಡಿ ಹೋಗ್ತಾನೆ. ಆದರೆ ಮನೆಗೆ ಹೋದ ನಂತರ ಆಕಾಶ್ಗೆ ಅಂಜಲಿಯ ಬ್ಯೂಟಿ ಕಾಡಲು ಶುರುವಾಗಿ ಅವಳು ಪದೇ ಪದೇ ನೆನಪಿಗೆ ಬಂದು ಮರುದಿನ ಮತ್ತೆ ಅವಳ ಮನೆಗೆ ಬರ್ತಾನೆ. ಅವಾಗ ಖುಷಿಯಾದ ಅಂಜಲಿ, ನೀನು ತುಂಬಾ ಹೆದರ್ಕೊಳ್ತಿದ್ದೀಯಾ, ನಾನಿವತ್ತು ನಿನಗೆ ಪ್ರಾಕ್ಟಿಕಲ್ ಕ್ಲಾಸ್ ತೆಗೆದುಕೊಳ್ಳುತ್ತೇನೆ, ಇದರಿಂದ ನಿನ್ನ ಹೆದರಿಕೆಯೆಲ್ಲ ದೂರವಾಗುತ್ತದೆ ಅಂತ ಹೇಳಿ ಆಕಾಶ್ಗೆ ಸ್ವರ್ಗ ಸುಖ ತೋರಿಸುತ್ತಾಳೆ. ಕತೆ ಈಗ ವಾಸ್ತವಕ್ಕೆ ಬರುತ್ತದೆ. ನಂತರ ಆಕಾಶ್ ಹೊರಡುವಾಗ ಅಂಜಲಿ ಆತನನ್ನು ಮತ್ತೊಮ್ಮೆ ತಬ್ಬಿಕೊಳ್ತಾಳೆ. ಅದೇ ಸಮಯಕ್ಕೆ ಆಕಾಶ್ನ ಫೋನ್ಗೆ ಕಾಲ್ ಬಂದು ಅದನ್ನು ಕೊಡಲೆಂದು ಬಂದ ವಿಮಲಾ ಅವರಿಬ್ಬರು ಜೊತೆಯಾಗಿರುವುದನ್ನ ನೋಡಿ ಶಾಕ್ ಆಗಿ, ಊರಲ್ಲಿ ನನ್ನ ತಂಗಿಗೆ ಹುಷಾರಿಲ್ಲ, ನೀನು 2 ತಿಂಗಳು ಅಲ್ಲೇ ಇದ್ದು ಅವಳನ್ನ ನೋಡಿಕೊ ಅಂತ ಆಕಾಶ್ಗೆ ಹೇಳಿ ತಕ್ಷಣವೇ ಆಕಾಶ್ನನ್ನು ತನ್ನ ಊರಿಗೆ ಕಳಿಸ್ತಾಳೆ. ನಂತರ ಅಂಜಲಿ ಆಕಾಶ್ನ ನಂಬರ್ಗೆ ಟ್ರೈ ಮಾಡಿದರೆ ಅದು ಸ್ವಿಚ್ ಆಫ್ ಬರುತ್ತದೆ. ಅವಾಗ ಅಂಜಲಿ ಆಕಾಶ್ ನನಗೆ ಹೇಳದೆ ಕೇಳದೆ ಎಲ್ಲಿಗೆ ಹೋಗಿದ್ದಾನೆ ಅಂತ ವಿಚಾರಿಸಲು ವಿಮಲಾ ಮನೆಗೆ ಬಂದು ಆಕಾಶ್ ಇವತ್ತು ಟ್ಯೂಷನ್ಗೆ ಏಕೆ ಬಂದಿಲ್ಲ ಅಂತ ಕೇಳ್ತಾಳೆ. ಅವಾಗ ಕೋಪಗೊಂಡ ವಿಮಲಾ, ಆಕಾಶ್ನನ್ನು ನಾನು ನಿನ್ನಿಂದ ತುಂಬಾ ದೂರ ಕಳಿಸಿದ್ದೇನೆ, ನೀನು ಯಾವ ತರಹದ ಟ್ಯೂಷನ್ ಹೇಳಿಕೊಡುತ್ತೀಯಾ ಅಂತ ನಾನು ಕಣ್ಣಾರೆ ನೋಡಿದ್ದೇನೆ ಅಂತ ಅಂಜಲಿಯನ್ನು ಹೊಡೆದು ಇನ್ಮೇಲೆ ನಮ್ಮ ಮನೆ ಕಡೆಗೆ ಬಂದರೆ ಸರಿ ಇರುವುದಿಲ್ಲ ಅಂತ ಬೈದು ಕಳಿಸ್ತಾಳೆ. ಮರುದಿನ ನೈಟ್ ತುಂಬಾ ಸಮಯವಾದರೂ ಸ್ನೇಹ ಮನೆಗೆ ಬರುವುದಿಲ್ಲ. ಅವಳ ಫೋನ್ ಕೂಡ ಆಫ್ ಇರುತ್ತದೆ. ಅವಾಗ ಗಾಬರಿಗೊಂಡ ವಿಮಲಾ ಆಕಾಶ್ನ ಮತ್ತೊಂದು ನಂಬರ್ಗೆ ಕಾಲ್ ಮಾಡಿ ಸ್ನೇಹ ಇನ್ನು ಮನೆಗೆ ಬಂದಿಲ್ಲ ಅಂತ ಹೇಳ್ತಾಳೆ. ಅವಾಗ ಆಕಾಶ್ ಸ್ನೇಹಳ ಎಲ್ಲಾ ಫ್ರೆಂಡ್ಸ್ಗೆ ಕಾಲ್ ಮಾಡಿ ಸ್ನೇಹಳ ಬಗ್ಗೆ ವಿಚಾರಿಸಿದಾಗ ಅವಳು ಅಲ್ಲಿಗೆ ಬಂದಿಲ್ಲ ಅಂತ ತಿಳಿಯುತ್ತದೆ. ಅವಾಗ ಗಾಬರಿಗೊಂಡ ಆಕಾಶ್ ತಕ್ಷಣ ಅಂಜಲಿ ಹತ್ತಿರ ಬರುತ್ತಾನೆ. ಅವಾಗ ಖುಷಿಯಾದ ಅಂಜಲಿ ಓಡಿ ಬಂದು ಅವನನ್ನ ತಬ್ಬಿಕೊಂಡು, ನೀನು ನನ್ನನ್ನೇಕೆ ಬಿಟ್ಟೋಗಿದೆ, ನಾನು ನಿನ್ನನ್ನು ತುಂಬಾ ಮಿಸ್ ಮಾಡಿಕೊಂಡೆ, ಈಗಲೂ ಬೆಡ್ರೂಮ್ಗೆ ಹೋಗೋಣ ಬಾ ಅಂತ ಹೇಳ್ತಾಳೆ. ಅವಾಗ ಆಕಾಶ್ ಸ್ನೇಹ ಕಾಣಿಸುತ್ತಿಲ್ಲ, ತುಂಬಾ ನನ್ನ ಚಿಂತೆ ಆಗುತ್ತದೆ, ಅವಳನ್ನೇನಾದ್ರೂ ನೋಡಿದ್ದೀಯಾ ಅಂತ ಕೇಳ್ತಾನೆ. ಅವಾಗ ಅಂಜಲಿ ಅವಳನ್ನ ಆಮೇಲೆ ಹುಡ್ಕೋಣ, ಈಗ ರೂಮಿಗೆ ಹೋಗೋಣ ಬಾ ಅಂತ ಹೇಳ್ತಾಳೆ. ಅವಾಗ ಆಕಾಶ್ ನಿರಾಕರಿಸಿದಾಗ ಅಂಜಲಿ, ನಾನ್ ನಿನಗೆ ನೀರು ತರುತ್ತೇನೆ ಕುಳಿತುಕೊ ಅಂತೇಳಿ ನೀರಿನಲ್ಲಿ ನಶೆಯ ಪೌಡರ್ ಮಿಕ್ಸ್ ಮಾಡಿ ಆತನಿಗೆ ಕುಡಿಸಿ ಅವನನ್ನ ರೂಮಿಗೆ ಕರ್ಕೊಂಡೋಗಿ ಮತ್ತೆ ಬಳಸಿಕೊಳ್ತಾಳೆ. ನಂತರ ಎಚ್ಚರಗೊಂಡ ಆಕಾಶ್ ತಾನು ಬೆಡ್ರೂಮ್ ಅಲ್ಲಿರುವುದನ್ನು ನೋಡಿ ಶಾಕ್ ಆಗಿ ಅಲ್ಲಿಂದ ಹೊರಡುತ್ತಿರುತ್ತಾನೆ. ಅವಾಗ ಪಕ್ಕದ ರೂಮಿನಿಂದ ಸ್ನೇಹ ಅಳುತ್ತಿರುವ ಸೌಂಡ್ ಕೇಳುತ್ತದೆ. ಅಂಜಲಿನೇ ಸ್ನೇಹಳನ್ನ ರೂಮಿನಲ್ಲಿ ಕೂಡಿ ಹಾಕಿರ್ತಾಳೆ. ಅವಾಗ ಆಕಾಶ್ ಅಲ್ಲಿಗೋಗಿ ಸ್ನೇಹಳನ್ನ ಸೇವ್ ಮಾಡಿದಾಗ ಅಂಜಲಿ ತನ್ನನ್ನು ಇಲ್ಲಿ ಬಂಧಿಸಿದಾಳೆ ಅಂತ ಆಕಾಶ್ಗೆ ಹೇಳುತ್ತಾಳೆ. ನಂತರ ಕೋಪಗೊಂಡ ಆಕಾಶ್ ಅಂಜಲಿಯನ್ನು ಹೊಡೆದು ಪೊಲೀಸರಿಗೆ ಒಪ್ಪಿಸಿದಾಗ ವಿಮಲ ಸ್ನೇಹಳನ್ನು ಏಕೆ ಬಚ್ಚಿಟ್ಟಿದೆ ಅಂತ ಅಂಜಲಿಯನ್ನು ಕೇಳ್ತಾಳೆ. ಅವಾಗ ಅಂಜಲಿ, ನೀವು ಆಕಾಶ್ನನ್ನು ನನ್ನಿಂದ ದೂರ ಮಾಡಿ ಬಿಟ್ಟಿರಿ, ಆಕಾಶ್ ಸ್ನೇಹಳನ್ನು ಹುಡುಕುತ್ತಾ ಇಲ್ಲಿಗೆ ಬಂದೇ ಬರ್ತಾನೆ ಅಂತ ನನಗೆ ಗೊತ್ತಿತ್ತು. ಹಾಗಾಗಿ ನಿನ್ನೆ ನಾನು ಸ್ನೇಹಳನ್ನ ಮನೆಯೊಳಗೆ ಕರೆದು ಅವಳ ಟೀನಲ್ಲಿ ನಸೆಯ ಪೌಡರ್ ಮಿಕ್ಸ್ ಮಾಡಿ ಕುಡಿಸಿ ಕೂಡಿ ಹಾಕಿದೆ ಅಂತ ಹೇಳ್ತಾಳೆ. ಕೊನೆಗೆ ಪೊಲೀಸರು ಅಂಜಲಿಯನ್ನು ಅರೆಸ್ಟ್ ಮಾಡುತ್ತಾರೆ. ಈ ವಿಡಿಯೋವನ್ನ ಪೂರ್ತಿ ನೋಡಲು FWF originals ಎಂಬ ಯೂಟ್ಯೂಬ್ ಚಾನೆಲ್ನಲ್ಲಿ ಬ್ಯೂಟಿಫುಲ್ ನೇಬರ್ ಎಂದು ಹುಡುಕಿ ನೋಡಬಹುದು.